ನಮ್ಮ ಮುಖದ ಸೌಂದರ್ಯಕ್ಕೆ ಚರ್ಮದ ಕಾಂತಿ, ಅಂದ ಚಂದ ಎಷ್ಟು ಮುಖ್ಯವೋ ಸೊಗಸಾದ ಹಲ್ಲುಗಳು ಕೂಡ ಅಷ್ಟೇ ಮುಖ್ಯ. ಹಲ್ಲಿನ ಎಲ್ಲಾ ಸಮಸ್ಯೆಗಳಿಗೆ ಶೀಘ್ರ ಮುಕ್ತಿ ನೀಡುವ ದಂತ ತಜ್ಞರಾದ ಡಾಕ್ಟರ್ ಕೀರ್ತಿಕಾ ಅವರ ಮಾಲಕತ್ವದ Aesthetic Smiles ಡೆಂಟಲ್ ಕ್ಲಿನಿಕ್ ದರ್ಬೆಯ ಶ್ರೀಲಕ್ಷ್ಮಿ ಕಮರ್ಷಿಯಲ್ ಸೆಂಟರ್ನ ಎರಡನೇ ಮಹಡಿಯಲ್ಲಿ ಶುಭಾರಂಭಗೊಂಡಿದೆ. ಉದ್ಯಮಿಗಳಾದ ಪ್ರಸನ್ನಕುಮಾರ್ ಶೆಟ್ಟಿ, ಸಹಶ್ರೀ ಬಳಜ್ಜ ಸಹಿತ ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶುಭ ಹಾರೈಸಿದರು. ಶುಭಾರಂಭದ ಪ್ರಯುಕ್ತ ಉಚಿತ ದಂತ ತಪಾಸಣೆ ಮತ್ತು ಎಲ್ಲ ಹಲ್ಲಿನ ಚಿಕಿತ್ಸೆಯಲ್ಲಿ 30% ರಿಯಾಯಿತಿ ನೀಡಿದ್ದು, ಫೆಬ್ರವರಿ 22ರಿಂದ ಮಾರ್ಚ್ 3ರ ತನಕ ಈ ಕೊಡುಗೆ ದೊರೆಯಲಿದೆ.
ವಿಶೇಷವಾಗಿ ಪುತ್ತೂರೊಂದು ಬೆಳೆಯುತ್ತಿರುವಂಥ ಪ್ರದೇಶ. ಈ ಹಿಂದೆ ಪುತ್ತೂರು ಪುರಸಭೆ ಆಗಿತ್ತು, ಈಗ ನಗರಸಭೆಯಾಗಿ ಮೇಲ್ದರ್ಜೆಯನ್ನು ಹೊಂದಿದೆ. ಯಾಕಂತ ಹೇಳಿದ್ರೆ ನಾವು ಮಂಗಳೂರನ್ನು ಬಿಟ್ಟರೆ ಪುತ್ತೂರೇ ಒಂದು ಹೆಚ್ಚಿನ ಜನಸಂಖ್ಯೆಯನ್ನು ಸೇರುವಂಥ ಒಂದು ಪೇಟೆ. ಹಾಗಾಗಿ ಇಂಥ ಒಂದು ಡೆಂಟಲ್ ಕ್ಲಿನಿಕ್ ಈ ಪುತ್ತೂರಿನ ಭಾಗಕ್ಕೆ ಅವಶ್ಯಕತೆ ಇದೆ. ಹಾಗಾಗಿ ನೂತನವಾಗಿ ಎಲ್ಲ ವ್ಯವಸ್ಥೆಗಳನ್ನು ಒಳಗೊಂಡಂತಹ ಒಂದು ಡೆಂಟಲ್ ಕ್ಲಿನಿಕ್ ಅನ್ನು ಇವತ್ತು ನೀವೇನು ಇವತ್ತು ಉದ್ಘಾಟನೆಯನ್ನು ಮಾಡಿದ್ದೇವೆ. ಅತ್ಯಂತ ಸಂತೋಷವಾಗಿರ್ತಕ್ಕಂಥ ವಿಷಯ. ನಮ್ಮೆಲ್ಲರ ಆರಾಧ್ಯ ಮೂರ್ತಿ ಶ್ರೀ ಮಹಾಲಿಂಗೇಶ್ವರ ದೇವರ ಕೃಪೆಯಿಂದ ಇದೊಂದು ಉದ್ಯಮ ಅತ್ಯಂತ ಯಶಸ್ವಿ ಆಗಲಿ ಎಂದು ನಾನು ಈ ಮೂಲಕ ಪ್ರಾರ್ಥನೆಯನ್ನು ಮಾಡ್ತೇನೆ.